ಏಯ್, ಯಾಕ್ರೋ, ಯಾಕೇನಾಯ್ತು, ಯಾಕೆ ಸುಮ್ಮನಿದ್ದೀರಾ?
ನಾವು ಕಿಡ್ನಾಪ್ ಮಾಡಿರೋ 15 ಜನ PWD ಆಫೀಸರ್ಸ್ನಲ್ಲಿ
ನಂಬರ್ 1 ಕರಪ್ಟೆಡ್ ಆಫೀಸರು
ನಮ್ ಗೋಪಿ ತಂದೆ ಕಣೋ. ಹಾ, ಈ ವಿಷಯ ನಮ್ ಗೋಪಿಗೆ ಗೊತ್ತೇನ್ರು?
ಏಯ್, ಗೋಪಿ ಬರ್ತಾ ಇದ್ದಾನೆ ಕಣೋ.
Captain, captain, good news captain. ಇದು ವರ್ಲ್ಡ್ ಫೇಮಸ್ ಟೈಮ್ಸ್ ಮ್ಯಾಗಝಿನ್. ಇದರಲ್ಲಿ ನಮ್ಮ ಹೋರಾಟದ ಬಗ್ಗೆ ಆರ್ಟಿಕಲ್ ಬಂದಿದೆ. ಇಲ್ಲಿ ನೋಡಿ, ನಮ್ಮನ್ನು ಹೊಗಳಿದ್ದಾರೆ. ಕವರ್ ಸ್ಟೋರಿಲಿ Vishnu Sena eliminates corruption in India ಅಂತ ಬರೆದಿದ್ದಾರೆ. ಭಾರತದಲ್ಲಿ ಈಗ ಹೊಸ ಅಧ್ಯಾಯ ಪ್ರಾರಂಭ ಆಗಿದೆ. ವಿಷ್ಣು ಸೇನಾ ಸಮಿತಿಯ ಸಂಸ್ಥೆನ ಒಬ್ಬ ವ್ಯಕ್ತಿ ಹುಟ್ಟುಹಾಕಿ ಕರ್ನಾಟಕದಲ್ಲಿ ಲಂಚಗುಳಿತನ ಕಡಿಮೆ ಆಗಿದೆ ಅಂತ ಬರೆದಿದ್ದಾರೆ. ಇದೇ ತರ ಎಲ್ಲ ರಾಜ್ಯಗಳಲ್ಲೂ ಆದ್ರೆ ಇಡೀ ಭಾರತ ದೇಶ ಲಂಚದಿಂದ ಮುಕ್ತವಾಗೋದನ್ನ ದೂರ ಉಳಿದಿಲ್ಲ ಅಂತ ಬರೆದಿದ್ದಾರೆ. ಕ್ಯಾಪ್ಟನ್, ಈ ರೀತಿ ನಮ್ಮ ಪ್ರಯತ್ನ ಹೊಗಳಿರೋದು ನಮ್ಗೆ ಎಷ್ಟೊಂದು ಹೆಮ್ಮೆ ಅಲ್ವಾ ಕ್ಯಾಪ್ಟನ್? ಏನ್ ಕ್ಯಾಪ್ಟನ್, ನಮ್ಮ ಪ್ರಯತ್ನ ಹೊಗಳಿ ಬರ್ದಿದ್ದಾರೆ ಅಂತ ಹೇಳಿದ್ರೆ ನೀವೇನು ರಿಯಾಕ್ಟೇ ಮಾಡ್ತಾ ಇಲ್ಲ. ಹೇಯ್, ಏನಾಯ್ತು? ಯಾಕ್ರೋ ಎಲ್ಲ ಹೀಗಿದ್ದೀರಾ? ನಮ್ಮ ಕ್ಯಾಪ್ಟನ್ಗೆ ಏನಾಯ್ತು? ಅವ್ರ ಈ ಥರ ಡಲ್ ಆಗಿರೋದನ್ನ ನಾನು ಯಾವತ್ತೂ ನೋಡಿಲ್ಲ.
ಗೋಪಿ, ನಾವು ಕಿಡ್ನಾಪ್ ಮಾಡಿರೋ 15 ಜನ PWD ಆಫೀಸರ್ಸ್ಗಳಲ್ಲಿ ನಿಮ್ಮ ತಂದೆನೂ ಒಬ್ರು. ಅಷ್ಟೇ ಅಲ್ಲ, ನಿಮ್ಮ ತಂದೆನೇ ನಂಬರ್ 1.
ಏನ್ ಮಾತಾಡ್ತಿದ್ರು ನೀವು? ನಮ್ಮ ತಂದೆನಾ? ಈಗೇನ್ ಮಾಡ್ತೀರಾ ಕ್ಯಾಪ್ಟನ್?
ನೀನೇ ಹೇಳು ಗೋಪಿ.
ಕ್ಯಾಪ್ಟನ್, ಎಲ್ರಿಗೂ ಏನ್ ಶಿಕ್ಷೆ ಕೊಡ್ತೀರೋ ಅದೇ ಶಿಕ್ಷೆನೇ ನಮ್ಮ ತಂದೆಗೂ ಕೊಡಿ ಕ್ಯಾಪ್ಟನ್. ಒಂದು ವೇಳೆ ನಮ್ಮ ತಂದೆಗೆ ನೀವು ಶಿಕ್ಷೆ ಕೊಡದೆ ಹಾಗೆ ಬಿಟ್ಟಿದ್ದಿದ್ರೆ ನಾನು ನಿಮ್ಮನ್ನು ಒಪ್ತಾ ಇರಲಿಲ್ಲ. ನಾವೇ ನಮ್ಮ ಕೈಯಾರ ಒಬ್ಬ SP ಶಿಕ್ಷೆ ಕೊಟ್ಟಿದ್ದೀವಿ, ಒಬ್ಬ ತಹಸೀಲ್ದಾರ್ಗೆ ಶಿಕ್ಷೆ ಕೊಟ್ಟಿದ್ದೀವಿ. ಅವ್ರುಗಳಿಗೂ ನನ್ನ ವಯಸ್ಸಿನ ಮಗನೇ ಇರ್ಬೋದಲ್ವಾ? ನಮಗ್ ಸಕ್ಕರೆ ಕಾಯಿಲೆ ಇದ್ದು ಗ್ಯಾಂಗ್ರೀನ್ ಆಗಿ ಕಾಲ್ ಕೊಡ್ತಾ ಹೋದ್ರೆ ನಮ್ದೇ ಕಾಲಾದ್ರೂ ತೆಗ್ದಾಕ್ತೀವಲ್ವ ಕ್ಯಾಪ್ಟನ್? ನಮ್ಗೆ ನಮ್ ಗುರಿ ಮುಖ್ಯ, ನಮ್ ಧ್ಯೇಯ ಮುಖ್ಯ. ನೀವು ಶಿಕ್ಷೆ ಕೊಡಿ ಕ್ಯಾಪ್ಟನ್, ನೀವು ಶಿಕ್ಷೆ ಕೊಡಿ. ಕ್ಯಾಪ್ಟನ್, ನಮ್ಮ ತಂದೆಗೆ ಶಿಕ್ಷೆ ಕೊಡುವಾಗ ಅವ್ರಿಗೆ ಹೆಚ್ಚು ನೋವು ಕೊಡಬೇಡಿ ಕ್ಯಾಪ್ಟನ್. ಕ್ಯಾಪ್ಟನ್, ಅವರು ಕೆಟ್ಟಂದೆ ಆಗಿರ್ಬೋದು, ಆದ್ರೆ ನಾನು ಮಾತ್ರ ಒಳ್ಳೆ ಮಗ ಕ್ಯಾಪ್ಟನ್. ನಾನು ಒಳ್ಳೆ ಮಗ. ನಾನು ನಿಮ್ಮ student captain. I am your student.